ಜೆಡಿಎಸ್ ಕಾರ್ಯಕರ್ತರಿಗೆ ದೇವೇಗೌಡರು ಇವತ್ತು ಬೂಸ್ಟರ್ ಡೋಸ್ ನೀಡಿದರು. ಅಂದರೆ VSomanna ಪರವಾಗಿ ಇವತ್ತು ಅಧಿಕೃತವಾಗಿ ಪ್ರಚಾರಕ್ಕೆ ಇಳಿದಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಪ್ರಚಾರ ಅಥವಾ ಕ್ಯಾಂಪೇನ್ ಯಾವ ರೀತಿಯಾಗಿ ಇತ್ತು ಅನ್ನುವಂಥ ಒಂದು ವರದಿ ನಿಮ್ಮ ಮುಂದೆ. ಜೆಡಿಎಸ್ ಕಾರ್ಯಕರ್ತರಿಗೆ ದೊಡ್ಡಗೌಡರು ಬೂಸ್ಟರ್ ಡೋಸ್. VSomanna ಪರ ಚುನಾವಣಾ ಪ್ರಚಾರಕ್ಕೆ ಇಳಿದ HDD. ತಮ್ಮ ವಿರುದ್ಧವೇ ತಂತ್ರಗಾರಿಕೆ ನಡೆಸಿದವರ ವಿರುದ್ಧ ಸಮರ. ರಾಜಕೀಯದ ತಂತ್ರಗಾರಿಕೆ ನಿಪುಣ ಎಂದೇ ಕರೆಸಿಕೊಳ್ಳುವ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ಪಕ್ಷದ ಪರಮೋಚ್ಚ ನಾಯಕ HD Deve Gowda ಕಲ್ಪತರುನಾಡು ತುಮಕೂರಿನಲ್ಲಿ ಕಳೆಗುಂದಿದ ಜೆಡಿಎಸ್ಗೆ ಚೈತನ್ಯದ ಟಾನಿಕ್ ಕೊಟ್ಟಿದ್ದಾರೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ VSomanna ಹೆಸರು ಘೋಷಣೆ ಬಳಿಕ ಇದೇ ಮೊದಲ ಬಾರಿಗೆ ಕಾಣಿಸಿಕೊಂಡ ದೇವೇಗೌಡರು ಕಳೆದ ಬಾರಿಯ ಸೋಲಿನ ರುಚಿ ಆತ್ಮಾವಲೋಕನ ಮಾಡಿಕೊಂಡ್ರು. ವಾಲ್ಮೀಕಿ ಸಮಾಜಾಸ್ತ್ರ ಪ್ರಯೋಗಿಸಿದ ದೊಡ್ಡಗೌಡರು ಕೈ ಮುಗಿದು ಕೇಳ್ತೀನಿ, ರಾಜಣ್ಣ ಮಾತನ್ನ ಕೇಳ್ಬೇಡಿ, ಸೋಮಣ್ಣನವರಿಗೆ ಬೆಂಬಲ ನೀಡಿ, ನಾನು ಕೈ ಮುಗಿದು ನಿಮ್ಮಲ್ಲಿ ಕೇಳ್ತೀನಿ ಅಂತ ಹೇಳಿದ್ರು.
ನಾನು ಹೋಗ್ಬೇಕು, ಕಾರಲ್ಲಿ ತಲುಪಬೇಕಲ್ಲ ಮೊದಲು ಆ ಮೋಹೋದು ಶಿವರಾತ್ರಿ ನಾನು ಹೋದ್ರೆ ನಾನು ಸೀಟಿ ಕೂತ್ಕೊಳ್ಳೋದು ಆಮೇಲೆ ಅಷ್ಟೊತ್ತಿಗೆ ಪರಮೇಶ್ವರ ಅವರ ಭಾಷಣ ನಡೀತಾ ಇತ್ತು. ರಾಜಣ್ಣವ್ರು ಹೇಳ್ತಾರೆ, ರೇ ದೇವೇಗೌಡ್ರೆ, ನೀವು ತುಮಕೂರಿಗೆ ಬರ್ಬೇಕು ಕಾರಣ ಏನು?
ತುಮಕೂರು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಗೆಲುವಿಗೆ ರಣತಂತ್ರ ಎಣೆದಿರುವ ಮಾಜಿ ಪ್ರಧಾನಿಗಳು ಖುದ್ದು ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ. ತುಮಕೂರಿಗೆ ದೊಡ್ಡಗೌಡರ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿರುವ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇದೇ ತುಮಕೂರಿನಲ್ಲಿ ಸೋಲಿನ ಆಘಾತ ಅನುಭವಿಸಿದ್ದ HDK ಇದೀಗ ಮೈತ್ರಿ ಅಭ್ಯರ್ಥಿ ತಮ್ಮ ಶಿಷ್ಯ ಸೋಮಣ್ಣರನ್ನ ಗೆಲ್ಲಿಸುವ ಮೂಲಕ ಸೇಡು ತೀರಿಸಿಕೊಳ್ಳೋಕೆ ಗೌಡರ ಪ್ಲಾನ್ ಮಾಡಿದ್ದಾರೆ. ತಮ್ಮ ಮಾತಿನುದ್ದಕ್ಕೂ ಸಿದ್ದರಾಮಯ್ಯ ರಾಜಣ್ಣ ವಿರುದ್ಧ ತೆಗಳಿದ್ರು.
ನಾನೇನಾದ್ರೂ ಬರೆದ್ರೆ ಯಾರು ಬರೀಬೇಕು?
ಆದರೆ ಒಂದು ಮಾತನ್ನು ಹೇಳ್ತೀನಿ, ಆ ಸಮಾಜಕ್ಕೆ, ವಾಲ್ಮೀಕಿ ಸಮಾಜ ಪವಿತ್ರವಾದ ಸಮಾಜ, ಶ್ರೇಷ್ಠವಾದ ಸಮಾಜ ವಾಲ್ಮೀಕಿ ಸಮಾಜ. ಆ ಮಹಾನುಭಾವ ಯಾವ ರಾಮಾಯಣ ಬರೆದ ಆ ಮಹಾನುಭಾವ ಸಮುದಾಯಕ್ಕೆ ಸೇರಿದರು. ವಾಲ್ಮೀಕಿ ಸಮಾಜಕ್ಕೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ರಾಜಣ್ಣನ ಮಾತು ಕೇಳ್ಬಿಡಿ. ಈ ಕೊನೆಯ ಘಟ್ಟದಲ್ಲಿ ನಾನು ಕಿಂಚಿತ್ತು ನಿಮ್ಮ ಸೇವೆ, ನಿಮಗೆ ರಿಸರ್ವೇಷನ್ ಬಂತು, ನನ್ನ ಮಂತ್ರಿ ಮಾಡಬೇಕು ಅಂತ ಕರೆದ್ರು ಡೆಲ್ಲಿ. ನಾನು ಮಂತ್ರಿ ಆಗಲಿಲ್ಲ. ವಾಲ್ಮೀಕಿ ಸಮಾಜದ ಮೇಲೆ.
ಇಷ್ಟು ದಿನಗಳ ಕಾಲ ಜೆಡಿಎಸ್ ಕಾರ್ಯಕರ್ತರು ಮುಖಂಡರ ಜೊತೆ ವೇದಿಕೆ ಹಂಚಿಕೊಳ್ತಿದ್ದ VSomanna ಜೆಡಿಎಸ್ ಭದ್ರಕೋಟೆ ತುಮಕೂರಿನಲ್ಲಿ ಮಾಜಿ ಪ್ರಧಾನಿಗಳ ಜೊತೆ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದರಿಂದ ಸೋಮಣ್ಣ ಅವರ ರಾಜಕೀಯ ಲೆಕ್ಕಾಚಾರಗಳು ಮತ್ತಷ್ಟು ಚುರುಕಾಗಿದೆ. ಇದಕ್ಕೂ ಮೊದಲು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರ ಕೊರಟಗೆರೆಯಲ್ಲಿ ಬೃಹತ್ ರೋಡ್ ಶೋ ಮೂಲಕ ಮತ ಬೇಟೆಯಾಡಿದ್ರು.
ಏನ್ ಚುನಾವಣೆ ಬಂದಾಗ ಸಣ್ಣ ಪುಟ್ಟ ಆಸೆಗಳಿಗೆ ಬಲಿಯಾಗಬೇಡಿ. ಇದು ದೇಶದ ಚುನಾವಣೆ. ನಾನು ಕೇಳಿದೆ ಕಾಂಗ್ರೆಸ್ನವರಿಗೆ, ಗೋಪಾಲಣ್ಣ ಕೇಳಿದ್ರು, ಯಾರು ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ. ಅವರಲ್ಲಿ ಅಭ್ಯರ್ಥಿನೇ ಇಲ್ಲ, INDA ಇಲ್ಲ, ಎಲ್ಲ ಏನೆಲ್ಲ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಬೇಡ. ನಮ್ಮದು ಕನಸು ಈ ದೇಶವನ್ನ, ಸುಭದ್ರ ಭಾರತವನ್ನ ಮುಂದಿನ ಪೀಳಿಗೆಗೆ ಶಾಂತಿ ನೆಮ್ಮದಿಯಿಂದ ಬದುಕೋದಕ್ಕೆ ದಾರಿಯನ್ನು ತೋರಿಸ್ತಕ್ಕಂಥ ಈ ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕಂತ ಇಚ್ಛೆ ಪಟ್ಟವರು ಯಾರು? ಇಚ್ಛೆ ಪಟ್ಟವರು ಯಾರು ಅಂದ್ರೆ ಈ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ದೇವೇಗೌಡರು ಸಾಹೇಬರು.
ದೊಡ್ಡಗೌಡರ ರಂಗ ಪ್ರವೇಶದಿಂದ ಲೋಕಸಭಾ ತುಮಕೂರು ಅಖಾಡ ಮತ್ತಷ್ಟು ರಂಗೇರಿದೆ. ತಮ್ಮ ವಿರುದ್ಧವೇ ತಂತ್ರಗಾರಿಕೆ ನಡೆಸಿದ ವ್ಯಕ್ತಿಗಳ ವಿರುದ್ಧ ಮತ್ತೊಮ್ಮೆ ಸಮರ ಸಾರಿದ್ದಾರೆ. ಇದು ಸಹಜವಾಗಿಯೇ ಒಕ್ಕಲಿಗ, ಅದರಲ್ಲೂ ಅನಾದಿ ಕಾಲದಿಂದಲೂ ದೇವೇಗೌಡರನ್ನ ಬೆಂಬಲಿಸುತ್ತಲೇ ಬರುತ್ತಿರುವ ಬೆಂಬಲಿಗರಲ್ಲಿ ಗೌಡರಿಗೆ ಸೋಲಿನ ರುಚಿ ತೋರಿಸಿದವರ ಬಗ್ಗೆ ಆಕ್ರೋಶವನ್ನುಂಟು ಮಾಡಿದೆ. ಕಾಂಗ್ರೆಸ್ ಒಕ್ಕಲಿಗ ಕಾರ್ಡ್ ಪ್ಲೇ ಮಾಡ್ತಾ ಇದ್ರೆ, ಇತ್ತ ಬಿಜೆಪಿ ಇದು ದೇಶದ ಚುನಾವಣೆ ಅನ್ನೋ ಹೆಸರಿನಲ್ಲಿ ಲಿಂಗಾಯತ ಹಾಗೂ ಒಕ್ಕಲಿಗರ ಎರಡು ದಾಳಗಳನ್ನ ಉರುಳಿಸಿದೆ. T Yogish, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.